ಯಾರನ್ನ ತಗೊಂಡ್ ಏನ್ ಮಾಡ್ದೈತಿ?
ಹೌದು.
ನಿನ್ ಭೂಮಿ ಉಪ್ಪೇರೈತಿ, ನೀ ಬೇಕಾದ ಬೀಜ ಓದ್ ಬಿತ್ತ, ನಿನ್ ಅಂತಕ್ಕೆ ನಾಟುದಿಲ್ಲ.
ಹಾ ಹಾ. ಹಾ ಹಾ.
ಭೂಮಿ ಕಡೆ ದೋಷ ಅದ.
ಹೌದು.
ಭೂಮಿ ಉಪ್ಪು ಏರ್ತಿ ಅಂದ್ರೆ ನೀನ್ ಬೇಕಾದ ಬೀಜ ಓದಾಕ.
ನಾನು ಬಿ ನಾನು ಬೀಜಕ್ಕೆ ನೀ ಹೆಸರು ಇಡ್ತೀಯ?
ಬೀಜ ಹಾಕು
ಕಲ್ಲ ಕಲ್ಲಾಗೈತೆ ನನ್ನ ಬೀಜ, ಕಲ್ಲಾಗ ಹುಟ್ಟೈತಿ, ಅದಕ್ಕೆ ಕಳಂಕ ತರಕ್ ಹೋಗ್ಬೇಡ.
ಕಲ್ಲಾಗೈತಿ ನನ್ನ ಬೀಜ. ಇಪ್ಪತ್ತೈದು ಮಳ ಬಾಯಿ ಕರ್ದಾಗ ದೊಡ್ಡ ಪಡ್ಯಾಗ ಐತಿ ನನ್ನ ಬೀಜ ಕಪ್ಪಿ, ಅಲ್ಲಿ ಬೀಜ ನಂದ.
ಏ ನಿಮ್ಮವ್ ಹಾಕಿ ಅಂತಿದ್ರ ಅಣ್ಣ ಅದಕ್ಕೆ?
ಅದಕ್ಕೆ ಅದಕ್ಕೆ ಹೋಗಿ ಅನ್ನ ನೀರ ಕೊಡವ ನಾನ. ನಿನ್ಗೆ ಅನ್ನ ನೀರು ನೀನು ಸಿಕ್ಕಿರ ಹುಚ್ಚಿ ಅವಂಗೇನ್ ಕೊಡ್ತಿ?
ತವರ ಮನಿಯ ಮಸಿಬನಾಳ ಊರ, ತವರ ಮನಿಯ ಮಸಿಬನಾಳ ಊರ ಮರ್ತಾನಿ
ನೀ ಬೇಡ ಭಕ್ತಿಯಲ್ಲೆಂದ ಗಂಡನ ಮನೆ ಕೊಂಡಾಡ.
ನಾದ ಬಿಂದು ಜಲಾರಿ ಆಯ್ತು, ಕಲಾತೀತ ನಿಂಗವಾಯ್ತು, ಪಲ್ಲೆ ಮಾರು ಮಲ್ಯಾರ ನೀವ ಕುಲಗೆಟ್ಟಿರೆ, ನಿಮ್ಮ ಪಿಲ್ಲಿ ಚಿಲ್ಲಿ ಪಿಲ್ಯಾರ ನೆಬಸಿ ಹೊಡದಿಲ್ಲ,
ಎಟ್ಟಿರೇಣ ಹಡ್ದಿಲ್ಲ ಏನಾಗಿ ಆಗ ಆಗಿ ಆಗ ಆಗಿಯ
ನಿಮ್ಮ ಪಿಲ್ಲಿ ಚಿಲ್ಲಿ ಪಿಲ್ಯಾರ ನೆಬಸಿ ಹೊಡದಿಲ್ಲ.
ಹಡ್ದಿಲ್ಲ ಏನಾಗಿ ಆಗ ಆಗಿ ಆಗ ಆಗಿಯ.
ಹೇ ಬ್ರಹ್ಮ ವಿಷ್ಣು ರುದ್ರಗ ಅನಸೂಯ ಕೂಸ ಮಾಡ್ಯಾಳಂತಿ. ಎಷ್ಟ್ ಚಂದ ಕೇಳ್ತಾಳ್ರಿ.
ಹೌದು.
ಬ್ರಹ್ಮ ವಿಷ್ಣು ರುದ್ರಗ ಅನಸೂಯ ಮಾಡ್ಯಾಳ ಕೂಸು.
ಹೌದು.
ಇಂತಾಕಿ ಇವ್ರು ಅವಲ್ಲಿ ನಮ್ಮಂತಾರ ನೂರು ಮಂದಿ ಕುಡಿದ್ರು ಆ ತಾಕತ್ ನಿಮ್ಮಲ್ಲಿ ಇದ್ರಿಕಿಲ್ಲ. ಅದ
ಹೌದು.
ಆಗೋದಿಲ್ಲ,
ಯಾವಾಕಿಗೆ ಆಗಿಲ್ಲ, ಆಗುದಿಲ್ಲ.
ಆಗೋದಿಲ್ಲ.
ಹೌದು.
ಅಲ್ಲಿ ಹಿಂದೆ ಬ್ಯಾರೆ ಐತದ.
ಯಾರು ಬೇರೆ ಮಾಡಿದ್ರು? ನಾಟಕ ಏನ್ ಮಾಡಿದ್ರು?
ಬ್ರಹ್ಮ ವಿಷ್ಣು ರುದ್ರಗ ಅನಸೂಯ ಕೂಸ ಮಾಡ್ಯಾಳಂದಿ. ಆ ಬತ್ಲೆ ಆಗಿ ಭಿಕ್ಷಾ ನೀಡಂದ್ರ ಬಿಡ್ತಿದ್ಳು ಕಣ್ಣ.
ಕಣ್ಣ
ಪತಿ ಹತ್ರ ಋಷಿಗೆ ಹೋಗಿ ತಿಳಿಸಿದ ಕ್ಷಣ ಪಾದ ತೀರ್ಥ ಮೈಯಲ್ಲ ಹೊಡೆಯೊಂದು ಜನ. ಏ ಪತಿಯಲ್ಲಿಂದ ಕೂಸಾಗಿ ಪತಿಯಲ್ಲಿಂದ ಲೇಸಾಗಿ ಪತಿಯೋಳು ಸತ್ಯ ಸತ್ಯದಿಂದ ನಿಂತಾನ.
ನಡೆದಾನ
ಚಿನ್ಮಯ ಚಿದಾನಂದ ರೂಪ ಸಿದ್ಧನಾಗಿ ನಿಂತ,
ನಾಗಿ ನಿಂತಾನ ಆಗಿ ಆಗ ಆಗಿ ಆಗ ಆಗಿಯ
ಚಿನ್ಮಯ ಚಿದಾನಂದ ರೂಪ ಸಿದ್ಧನಾಗಿ ನಿಂತಾನ.
ಆಗಿ ಆಗ ಆಗಿ ಆಗ ಆಗಿಯ.
ದತ್ತಾತ್ರಿಗೆ ಮೂರು ತಲೆ ಯಾಕೆ ಬಂದಾವ, ಏನ್ ಕಾರಣ ಅಂತ ಕೇಳ್ತಾಳ.
ಹೌದು, ಕೇಳ್ತಾರ.
ಬಾಳ ಬಾಳ ಕೇಳೈತ್ರಿ ಹುಡುಗಿ.
ಹೌದು.
ಕೇಳ್ಯಾಳ ಕೇಳ್ಯಾಳ.
ಆ
ಮೂರ್ ಮೂರ್ ತಪ್ಪು ಮಾಡ್ದವ, ಮೂರ್ ತಪ್ಪು ಮಾಡಿದ, ಮೂರ್ ತಪ್ಪು ಆದ ಕಾರಣಕ್ಕ ಏನ್ ಶಿಕ್ಷೆ ಕೇಳ್ತಿ ಕೇಳಿ ಕೇಳಿದ್ ಕೊಡ್ತಾನ ನಾವು.
ಹಾ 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 ಹಾ. ಹೌದು.
ಅದಕ್ಕೆ ದತ್ತಾತ್ರೇಯ ಆಗಿ ಹೋಗಿ ನೀನು ಮೂರ್ ತಲೆ ಆಗ್ಲಿ ಅಂತ ಮೂರ್ ತಪ್ಪು ಮಾಡಿದಕ್ಕ ಮೂರ್ ರುಂಡ ಮೂರ್ ಚಾಂಡ ಹಚ್ಚಿ ಕಳ್ಸ್ಯಾನ ನಾವು.
ಹಾ ಹಾ. ಹೌದು ಹೌದೌದು.
ಇದಕ್ಕ ಮೂರ್ ತಲೆ ಆಗ್ಯಾವ. ನಾ ಕೇಳ್ದೇನಾರು ಸ್ವಲ್ಪ ಅಳಗಾಡ್ಸಿದೇನ?
ಹಾ ಹಾ.
ಅಡಿಗಾಡ್ಸ್ಬೇಕಲ್ಲ.
ಅಳಿಯಾಡ್ತಾರ ಅಳಿಯಾಡ್ತಾರ.
ಈಗ ನಾವ್ ಹೆಂಗ್ ಬಿಡಿಸ್ಕೋತ ಬರ್ತೀವಿ ನೋಡ, ಬಾಳಿಲ್ಲ ಸ್ವಲ್ಪ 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 ಸ್ವಲ್ಪ
ಹಾ ಹಾ. ಅದು ಸೀದಾ ಸೀದಾ ಮಾರಿ ಮಾರಿ ಅಲ್ಲಿಗೆ ನಾವು ಸ್ವಲ್ಪ ಬುಜುಕು ಬುಜಾರ ಬಿಡ್ಬೇಕ.
ಹಂಗ ನಾವ್ ಬಡಿಸ್ಕೋತ ಹೊಂಟಿವ.
ಅದಕ್ಕೆ ಹರದೇಶ ನಾಗೇಶ್ ಅಂತಾರ.
ನಮ್ಮನು ಮಾರಿ ಮಾರಿ ನಾಗವಲ್ದು ಉಳ್ಯಾಕತ್ತೇವ್ ನಮ್ಮನು ಖರೆ ಒಂದಿಟ್ಟು ಬುಜ ಬುಜ ಬಡಿಸ್ಕೋತ ಹೊಂಟಿವ್.
ಹಾ ಹಾ. ಬುಜುಕ್ ಬುಜಾರ ಬಡಿಸಿ ಹೋಗ್ಬೇಕ.
ಹಿಂಗ್ ಬಡಿಸ್ಯಾರ ಬರ್ಬೇಕಲ್ಲ.
ಕೇಳಾರಿಗೆ ಒಂದ್ ಸ್ವಲ್ಪ ಶಿವಿ ಆಕತಿ.
ಹಾ ಹಾ.
ಹಾ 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 ಹಾ.
ಅದಕ್ಕ ನಾರದ ಬ್ರಹ್ಮ ವಿಷ್ಣು ಮಹೇಶ್ವರ ಕೂಸು ಮಾಡಿ ಕೆಡಿವ್ರಂತ.
ಹೌದು.
ಹೌದಲ್ಲ?
ಹಾ ಹಾ.
ಅದ ಕಪಟ ನಾಟಕ ನಾರಾಯಣದ ಅದ, ಇವ್ರದೇನ್ ಕೆಲಸ ಅಲ್ಲ.
ಹಾ, ನಾರದಂದ. ಹೌದ.
ನಾರದ ಬಂದ ಏನಂದ, ಏನ್ ಬ್ರಹ್ಮ ಲಕ್ಷ್ಮೀ ಸರಸ್ವತಿ ಪಾರ್ವತಿ ನೀವು ಜಗದಾಗ ಹೆಚ್ಚಿನ ಗರ್ತ್ಯಾರ ಅಂತೀರಿ, ನಿಮ್ಗೇನೋ ಒಬ್ಬ ಹೆಚ್ಚಿನ ಗರ್ತಿದಾಳ ಅಂತ ಕೇಳಿದವ.
ಏನಂದ? ಹೌದು. ಹಾ ಹಾ.
ಯಾರಕ್ಕೆ?
ಯಾರು ಅಂತ ಕೇಳಿದ್ರ ಅನಸೂಯಾದೇವಿ ಅಂತ ಅಂದ್ರ ಅವ್ರು.
ಹಾ ಹಾ. ಹೌದು
ಹಿಂಗ್ರೆ ಅಂತ ಕೇಳಿದ್ರು. ತಮ್ಮ ಗಂಡುಗಳನ್ನ ಕರೆದ್ರ ಬ್ರಹ್ಮ ವಿಷ್ಣು ಮಹೇಶ್ವರನ, ನಮ್ಕಿನ ಹೆಚ್ಚಿನ ಅನಸೂಯ ಅದಾಳ ಅಂತ ಆಕಿ ಭಕ್ತಿ ಭಂಗ ಮಾಡಕ್ ಹೋರಿ ಅಂತ ಕ್ಯಾಶ್ ಹೇಳಿ ಕಳ್ಸಿಕೊಟ್ರ ಅವ್ರು ಗಂಡುಗಳನ್ನ.
ಹೌದು ಹೌದು. ಹಾ ಹಾ. ಹೌದೌದು. ಹಾ ಹಾ.
ಹೆಣ್ಣು ಹೆಂಗಸರು ಸುದ್ದಿ ಮತ್ತಿದ ಗಂಡಸರ್ದ ಏನಲ್ಲ.
ಹೌದು. ಏ ಒಬ್ ನೋಡಿ ಇವ್ರೊಳಗೆ ಕೆಲ್ಸ ಹೆಂಗ ಅಕ್ಕಾವ.
ಹಾ ಹಾ.
ಒಬ್ಬಾಕಿ ಚಂದ ಒಬ್ಬಾಕಿ ಪ್ರತಿರೋಧ ಇದ್ರೆ ಇವ್ರು ಸೇರಿಕೆ ಬರೋದಿಲ್ಲ. ಆಕಿನ ಯಾವಾಗ ಕೆಡ್ಸಿನೋ ಯಾವಾಗಿಲ್ಲೋ.
ಸೇರಿಕ್ ಬರುದಿಲ್ಲ. ಅದಕ್ಕ ಹೇಳಿಲ್ಲ ದತ್ತರಿಗೆ ಭಾಗಮಗ ಗಂಡ ಹೆಂಡತಿ ಚಂದ ಇದ್ರ, ಗಂಡ ಹೆಂಡತಿ ಚಂದ ಇದ್ರು ಅಕ್ಕನ ಗಂಡಗ್ ಹೇಳ್ತಾಳ, ದತ್ತರಿ ಭಾಗಮಗ ಬೇಡ್ಕೋತಾಳ, ನಮ್ಮ ಮಾವ ಗಂಡ ನಮ್ಮ ಅಕ್ಕನ ಕೊಟ್ಟತಿ, ಆಕಿ ಸಾಯ್ಲಿ, ಆಕಿ ಗಂಡನ ಲಗ್ನ ಅಕ್ಕನ ನಿನ್ ನಿನ್ ಗುಡಿ ಮುಂದ್ ಬಂದ ಸಿಡಿ ಆವ್ತಾನಂತ ದತ್ತರಿ ಭಾಗಮಗ ಬೇಡ್ಕೊಂಡ್.
ಹಾ ಹಾ. ಹಾ ಹಾ. ಹೌದ್. ಹಾ ಹಾ. ಏನಂತ? ಹೌದ್. ಹಾ ಹಾ. ನೋಡ್ ದಗದ ಇವ್ರು ಅಕ್ಕ ಸಾಯ್ಬೇಕು, ಅಕ್ಕನ ಗಂಡನಿಗೆ ಲಗ್ನ ಆಗ್ಬೇಕಂತ.
ಹಾ, ದತ್ತರಿ ಭಾಗಮಗ ಬೇಡ್ಕೊಂಡ್ಲ.
ಹಾ ಹಾ.
ಆ ವರುಣ ದೇವ್ರ ಸುಳ್ಳಾಗಾಕ್ ಬರೋದು, ದೇವ್ರ ಹೆಸರು ಕೆಡ್ಸಾಕ್ ಬರೋದಿಲ್ಲ.
ಹೌದ್. ಹಾ ಹಾ.
ಹೌದಲ್ಲ? ಬ್ಯಾಡ ಎಂತ ಚಂದ ಐತಿ ಕುಟುಂಬ ಹೋಗ್ಲಿ ಅನ್ಲಕ್ಕಿ, ಹಂಗಾರ ನೀ ದೇವ್ರ ಅಲ್ಲ ಅನ್ಲಕ್ಕಿ ಬಾಗಾಮಗ.
ಹಾ ಹಾ. ನೋಡಿ ಏನ್ ಮಾಡ್ತಿ?
ನೀನು ನನ್ನ ನಾಮ ಕೆಡ್ದತ್ತ ಅಂತ ಏನ್ ಮಾಡಿದ್ಲು, ಆ ತಳಂತ ಒಪ್ಪಿಗೆ ಕೊಟ್ಲು.
ಹಾ ಹಾ.
ಅಕ್ಕನ ಗಂಡ ಅಕ್ಕನ ಏನ್ ಸತ್ಲ, ಅಕ್ಕನ ಗಂಡನ ಕರ್ಕೊಂಡ್ ಲಗ್ನ ಆದ್ಲಿಕ್ಕಿ.
ಹಾ ಹಾ. ಅಕ್ಕ ಸತ್ಲ.
ವರ್ಷ ತುಂಬ್ಕೊಡ್ದ ಹಾಕ್ ಸತ್ಲು, ಅಕ್ಕನ ಕರ್ ಗಂಡನ ಕರ್ಕೊಂಡ್ ಲಗ್ನ ಅಲ್ಲ.
ಹಾ ಹಾ. ಹೌದ್
ಹೊರಮಳಕ್ಕೆ ಗುಡು ಮುಂದ್ ಸಿಡಿ ಹಾಕಕ್ ಹೋಗ್ಬೇಕಲ್ಲ ಗಂಡನ ಕರ್ಕೊಂಡ.
ಹೌದ್ ಹೌದ್.
ಅಲ್ಲಿ ಸಿಡಿ ಆದಾಕ ಹೋದ್ಲ.
ಹಾ ಹಾ.
ಆ ಕಡಿ ಸುಸ್ತಾರಂತ ದುಬ್ದಾಗ ಅಂತ ಸುಸ್ತಾಕ ಅವ್ರ ಕಡಿ ನಾಟ್ಲಿಲ್ಲ.
ಹೌದ್. ಹಂಗೇನ್ ಆಟೈತ್ರಿ ಹೊಲಸು ಗುಣ ಅದ ಒಳಗ.
ಯಾಕಂದ್ರೆ ಇವ್ರಂತೇಳಿ ಗುಣ ಹೊಲಸಿತ್ಲ.
ಹೌದು.
ಹೌದಲ್ಲ?
ಹಾ ಹಾ.
ಕಡಿ ನಾಟ್ಲಿಲ್ಲ.
ಹಾ ಹಾ.
ಮಳ್ಳಕ್ ಸಣ್ಣ ಬಂಗಾರ ಅಂತ ಹೆಂಡತಿನ ಕೊಂದ್ ನೀನ್ ನನ್ನ ಲಗ್ನ ಆದಿ, ನಿನ್ನಂತಕ ಭಕ್ತಿ ಸರಿ ಅಂತ ನಾಳದ ಮೇಲೆ ವಾದ ಕಳಿಸಿಬಿಟ್ಟು ನಾವು.
ಹಾ ಹಾ.
ಹಂಗ ಬ್ರಹ್ಮ ವಿಷ್ಣು ಮಹೇಶ್ವರನ ಇವ್ರ ಭಕ್ತಿ ಕೆಲಸ ಕಳ್ಸಿದ್ರಲ್ಲಿ ಏನಂತ ಹೇಳಿದ್ರು, ಉಕ್ಕಿನ ಕಡ್ಲೆ ತಗೋರಿ, ಒಲಿ ಹೂಡ್ಬ್ಯಾಡ್ರಿ, ಒಲಿಗುಂಡು ಹೂಡ್ಬ್ಯಾಡ್ರಿ, ನೀರ್ ಹಾಕಂಗಿಲ್ಲ, ಗಡಿಗೆ ಇಡಂಗಿಲ್ಲ, ಬೆಂಕಿ ಹಚ್ಚೋಂಗಿಲ್ಲ, ಉಕ್ಕಿನ ಕಡ್ಲೆ ಕುದ್ ಕುದ್ ಹಣ್ಣಾಗಬೇಕು, ಹುಟ್ಟು ಬರಸಿಲ್ಲ ಬಂದು ನಮ್ಗೆ ಊಟಕ್ಕೆ ನೀಡ್ಬೇಕಂತ ಶರ್ತ್
ಹಾ ಹಾ. ಹೌದು. ಹಾ ಹಾ. ಹೌದು. ಹೋಡಂಗಿಲ್ಲ. ಹಾ ಹಾ. ಹೌದು. ಹಾ ಹಾ. ನೋಡ್ರಿ ಶರ್ತ್ ಹಾಕಿರಿ ಇವ್ರು ಅಣಸಿ ಹೋಗಿ ಮೂರು ಮಂದಿ.
ಶರ್ತ್ ಹಾಕ್ರಿ ಅಂತ ಅಂದ್ರ ಯಾಕಲ್ಲಕ್ಕಂತ ಬ್ರಹ್ಮ ವಿಷ್ಣು ಮಹೇಶ್ವರ ಆದ್ರ ಮೂರು ಮಂದಿ ತಗೊಂಬರಿ ಪರಮಾತ್ಮ ಅನ್ಲಕ್ಕಿ.
ಹೌದು. ಹೌದು ಹೌದು. ಹೌದು.
ತಗೊಂಬರಿ ಅಂದ್ಲು. ಹೋಗಿ ಹಿಡ್ಕೊಂಡಿಂತ ಗಂಡನ ಕೇಳಿಲ್ಲ, ಹತ್ತು ಹತ್ತು ಋಷಿನ ಹಿಂಗ ಸರ್ ಉಪ್ಪುರಟಂತೆ
ಹಾ ಹಾ. ಹೌದು. ಹಾ ಹಾ ಇರ್ಲಿ.
ಬಸ್ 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 ಆಯ್ತಾಯ್ತು.
ಹಾ ಹಾ ಆಯ್ತು ಆಯ್ತು.
ಆತ ಅಂದ್ಕೂಲಿ ಅಂತ ಹೋಗಿ ಹತ್ತು ಋಷಿನ ಕೇಳಿಲ್ಲ.
ಹಾ ಹಾ.
ಹತ್ತು ಋಷಿ ಹೇಳ್ತಾನೆ ಹೆಂಡತಿಗೆ, ಯಾಕೆ ಮರ್ಗಾಕೈತೆ ಹುಚ್ಚಿ, ಪತಿ ಶಿವಾಣಿ ಮಾಡ್ತಿ, ಪತಿ ಭಕ್ತಿ ನಿನ್ನಲ್ಲಿ ಐತಿ, ನನ್ನ ಪಾದ ಮ್ಯಾಗಿ ನೀರ್ ತೊಳ್ಕೊಂಡು ಹೋಗ, ಹಂಗ ಯಾಕೆ ಕಡ್ಲಿ ಹಾಕೋ ನೀರ್ ಹಿಡ್ಕೋ, ಹಿಡ್ಕೊಂಡ್ ಪತಿ ಧ್ಯಾನ ನಿಂದ್ರು ಕಡ್ಲಿ ಕೂದ್ ಅನ್ನಕ್ಕವನ್ ನಾವು.
ಏನ್ ಹೇಳ್ತಾನು? ಹೌದು. ಐತಿ. ಹಾ ಹಾ. ಹೌದು. ಹೌದ್.
ಹತ್ತು ಋಷಿ ಅನ್ಕೂಲ ಅವ್ನು ಹೇಳ್ದಷ್ಟು ಮಾಡಿಲ್ಲ.
ಹೌದು. ಹಾ ಹಾ.
ಅವ್ನ ಪಾದ ತೊಳ್ಕೊಂಡು ನೀರ್ ತಂದ್ಲು, ಬಕ್ಷ ಕಡ್ಲಿ ಹಾಕೊಂಡ್ಲು, ನೀರ್ ಹಾಕೊಂಡ್ಲು.
ಹಾ ಹಾ.
ಪತಿ ಧರ್ಮ ನಡಲಿದ್ರ ಪತಿ ಶಿವಣ್ಣ ಮಾಡೋದು ಕರೆ ಆದ್ರ, ಊಚ ಗರ್ತಿ ನಡಲಿದ್ರ ಪತಿವ್ರ ಧರ್ಮ ಇದ್ರ ಕಡ್ಲಿ ಕೂದ್ ಹಣ್ಣ ಅಲ್ಲಿ ಅಂತ ಕಣ್ಣು ಮುಚ್ಕೊಂಡ್ ನಿಂಗೆ ಹಿಡ್ಕೊಂಡ ಐದ ಐದ್ ಮಿನಿಟ್ನ್ಯಾಗ ಕಡ್ಲಿ ಕೂದ್ ಹಣ್ಣ ಅದು ಉಕ್ಕಿನ ಕಡ್ಲಿ.
ಹೌದು. ಹಾ ಹಾ. ಹೌದು. ಹಣ್ಣು ಆದುಲ್ಲ. ಹಾ ಹಾ.
ಇನ್ ಊಟಕ್ಕೆ ನೀಡ್ಬೇಕಲ್ಲ.
ಅದು ಹೆಂಗ ಬತ್ಲ್ಯಾಗ ಇಡ್ಬೇಕೀಕಿ.
ಮತ್ತೆ ನೀ ಹೇಳ್ದಂಗ ಮಾಡಿನ ಪತಿದೇವ ಕಡ್ಲಿ ಕೂತಾವು, ಇನ್ನೇನ್ ಮಾಡ್ಲಿ ಅಂತ ಕೇಳಿಲ್ಲ.
ಹಾ ಹಾ. ಹೌದು.
ಮಾತ್ ನನ್ನ ಪಾದ ತೊಳೆದು ನೀರ್ ಸಿಂಪಡಿಸು ಮೂರು ಕೂಸಕ್ಕವನ್ನ.
ಹೌದು.
ಪತಿ ಪಾದ ತೊಳೆದು ನೀರ್ ಸಿಂಪಡಿಸಿ ಕೂಸ ಬಿದ್ದು ಅಲ್ಲಿ ಮೂರು.
ಹೌದು ಹೌದು.
ಅಲ್ಲಿ ಏನು ಅಂತಾವ ಕೂಸುಗಳು?
ಅಲ್ಲೇನು ಅಂತಾವ?
ಊಟ ಮಾಡ್ಲಿಲ್ಲವ.
ಹಾ ಹಾ.
ಸಣ್ಣ ಕೂಸು ಎಲ್ಲಾರ ಅನ್ನ ಉಂತಾವನ, ಈಕಿ ಮ್ಯಾಲೆ ಮನಸ್ಸನ್ನು ಮಾಡ್ಲಿಲ್ಲ.
ಇಲ್ಲ ಇಲ್ಲ. ಹೌದು.
ಅಲ್ಲೇ ಕೂಸ ತೊಟ್ಟಲಾಗ ಹಾಕಿ ಹೆಸರಿಟ್ಟಾರ ನಿಮ್ಮ ಮೂವರಕ್ಕಿಗೆ.
ಹಾ ಹಾ.
ಮೂರು ಮಂದಿಗೆ ಏನಂತ ಹೆಸರಿಟ್ಟಾರು?
ಹೌದು.
ಬ್ರಹ್ಮ ವಿಷ್ಣು ಮಹೇಶ್ವರ ಅನ್ನೋದು ಜಗತ್ತ ಸಾರ್ತತಿ ಈಗ, ಹೌದಲ್ಲ?
ಹೌದು. ಹಾ ಹಾ.
ಅವಾಗ ಐದು ಮಂದಿ ಮುತ್ತೋದ್ ಯಾರು ಬಂದ ಹೆಸರು ಹಾಕಿ ಒಬ್ಬ ಮುತ್ತೈದ್ ಬಂದ ಆ ಬ್ರಹ್ಮ ವಿಷ್ಣು ಮಹೇಶ್ವರನ ಒಂದ ತೊಟ್ಟಲಾಗ ಹಾಕಿ ಮೂರು ಮಂದಿಗೆ ಹೆಸರಿಟ್ಟಾರ.
ಹಾ ಹಾ. ಹಾ ಹಾ ಹಾ.
ಏನಂತ ಹೆಸರಿಟ್ಟಾರ ಶೇಕು ಮಾಸ್ತಾರ ಮೂರು ಮಂದಿಗೂ?
ಹೌದು.
ಒಬ್ಬೊಬ್ಬರ ನಾಮಕರಣ ಕುಲ್ಲ ಆಗ್ಬೇಕ.
ಹಾ ಹಾ.
ನೀ ಎಲ್ಲಾರು ಒಂದೊಂದು ಹೇಳಿಗಿಳೀನಿ.
ನನಗೆ ಇದ್ರಾಗ ಒಂದು ಒಂದ್ ಸ್ವಲ್ಪ ಸಂಶಯ ಬರ್ತೈತಿ.
ಏನು
ಏನ್ರಿ ಅದು?
ಬ್ರಹ್ಮ ವಿಷ್ಣು ಮಹೇಶ್ವರನ ಪಾದ ತೀರ್ಥಲಿಂದ ಕುಸುನ ಮಾಡಿ ತೊಟ್ಲಾಗ ಹಾಕಿಳ ಯಾರು ಇವ್ರವು ಅನಸೂಯ.
ಹಾಕಿಲ್ಲ ಅನಸೂಯ
ಮೂರು ಮಂದಿ ಸೃಷ್ಟಿಕರ್ತರಂತ ಇಡೀ ಜಗತ್ತು ಸಾರ್ತತಿ, ಶ್ರುತಿನೂ ಹೇಳ್ತತಿ.
ಹೇಳ್ತತ್ಲ,
ಇವ್ರ ಕೂಸಾಗಿ ಬಿದ್ದಾಗ ಈ ಸೃಷ್ಟಿ ಮಾಲಕರು ಯಾರಿದ್ರು?
ಷಷ್ಠಿ ಪಾಲನೆ ಯಾರು ಮಾಡ್ತಿದ್ರ?
ಯಾರು ಮಾಡ್ತಿದ್ರು?
ಹೇಳ್ತಾರ ಶಾನ್ಯಾರದಾರ ಇಂತಾರ ಮಾಡ್ತಿದ್ರ ಅಂತ ಹೇಳ್ತಾರ.
ಬಂದ್ರ ಹೇಳ, ಬರ್ಲಿಕ್ಕೆ ನೀನೇನು ಕಟ್ಟಿ ಹಾಕುದಿಲ್ಲ, ಸುಳ್ಳು ತಾರ ತಿಳಿ ಹೇಳಬೇಡ.
ಹೌದು ಹೌದು, ತಾರಾ ತಿಗಡಿ ಹೇಳಕ್ ಹೋಗ್ಬೇಡ.
ಯಾಕಂದ್ರೆ ಸಭಾ ಕುಂತಿದ್ ನೋಡ್ಬೇಕಾರ ಈ ಅಷ್ಟು ಗಟ್ಟಿಗಳ ಐತಿ, ಶಾನ್ಯರು ಹಂಗದಾರ ಇಲ್ಲಿ.
ಹಾ ನಾ ಬಂದ ಕೂಡಲೇ ಹೇಳಿಲ್ಲ, ಅಷ್ಟು ಗಟ್ಟಿಗಳಾಯ್ತು, ಯಾವ ಜೋಳ ಇಲ್ಲದ್ರಾಗ ಒಂದು ಅಂತ ಹೇಳಿನಿ.
ಹೌದು. ಬಂದ್ರ ಹೇಳ, ಸರಳ ಹೇಳ, ನಿನಗೇನು ಬೇಡ ಅನ್ನೋದಿಲ್ಲ, ನಿನಗೇನಾದ್ರು ಶಾನ್ಯಾಳು ಅನ್ನೋದಿಲ್ಲ.
ಹಾ ಬ್ಯಾಡ ಅನ್ನೋದಿಲ್ಲ. ಅವಾಗ ಲಕ್ಷ್ಮೀ ಸರಸ್ವತಿ ಪಾರ್ವತಿ ಚಿಂತಿ ಮೂರ್ತಿ ವಾದ ಗಂಡುಗಳು ಹಳ್ಳಿ ಬರ್ಲಿಲ್ಲ, ಅಲ್ಲೇ ಕೂಸ ತೊಟ್ಟಲ್ಲ ಮಣಗಿಸಿರ್ಲ.
ಹಾ ಹಾ. ಹಾ ಹಾ. ಹೌದು. ಹಾ ಹಾ.
ಏನ್ ಮಾಡು ಗಂಡುಗಳು ಬರ್ಲಿಲ್ಲ ಅಂತ ಮೂರು ಮಂದಿ ಮಾತಾಡಕತ್ತಿರ.
ಹೌದು.
ಬಂದ್ರ ಅನಸೂಯನ್ ಮಠ, ಅನಸೂಯ ನಿನಗ ನಿಮ್ ಬಾಣ ಭಂಗ ಮಾಡಕ್ ಕಳ್ಸಿದ್ದು ನಮ್ ಸರ್ವ ತಪ್ಪಾಗೈತ್ವಾ, ನಮ್ ಗಂಡುಗಳು ನಮ್ ಕಳ್ಸಿಕೊಡಂತ ಕೇಳಿರ ಅವ್ರ.
ಹಾ ಹಾ. ಹೌದು. ಹೌದು. ಹೌದು ಹೌದು.
ನಿಮ್ ಗಂಡುಗಳನ್ನ ಏನ್ ಮಾಡ್ಲಿ ಯಾಕ ಮೂರು ಮಂದಿ ತೊಟ್ಟಲ ಅದಾರ ಕರ್ಕೊಂಡು ಹೋಗ್ರಿ ಅಂತಂದ್ರ.
ಅಲ್ಲಿ ತೊಟ್ಲಾಗದಾರ ಮೂರು ಮಂದಿ ಗಂಡುಗಳು ಅದಾರು, ನಿಮ್ಮ ನಿಮ್ಮ ಗಂಡುಗಳು ಕುರ್ದಾ ಹಿಡಿದು ಕರ್ಕೊಂಡು ಹೋಗ್ರಿ ಅನ್ಲಕ್ಕಿ.
ಬ್ರಹ್ಮನ ಬಾಣ ಬೇರೆ, ವಿಷ್ಣುನ ಬಾಣ ಬೇರೆ, ಮಹೇಶ್ವರನ ಬಾಣ ಬೇರೆ, ಬೇರೆ ಬೇರೆ ರೂಪ ಇತ್ತ.
ಹೌದು.
ತೊಟ್ಟಲಾಗಿದ್ದಾಗ ಮೂರು ತದ್ರೂಪ ಒಂದಾಗಿದ್ದು.
ಹೌದು.
ಇವ ನನ್ನ ಗಂಡ ಇವ ನನ್ನ ಗಂಡ ಅಂತ ಗುರ್ತಾತ್ಲಿ ಇವ್ರು ಮೂರು ಮಂದಿ ಹೆಂಗಸೂರ್ಗಿ,
ಇಂಥವು ಇವು.
ಪಾರ್ವತಿ ಲಕ್ಷ್ಮೀ ಸರಸ್ವತಿಗೆ.
ಹಾ ಹಾ.
ಮತ್ತೆ ಬಂದು ಕಾಲ್ ಬಿದ್ರು ಅನಸೂಯ ಅಂದ.
ಹೌದು.
ಅನಸೂಯ ಅಂತ ಕಾಲ್ ಬಿದ್ಕೊಳ್ಳಿ ಅವ್ನು ಹೇಳ್ತಾನೆ ಹತ್ತು ಋಷಿ, ಯಾರ ಗಂಡನಾರ ಹೋಗಿ ಯಾರ ತೆಕ್ಕಿ ಬಡದ್ರ ಇವ್ರ ಶೀಲಕ್ ಮಾನಭಂಗ ಆದಿತ್ತ, ನಮಗ್ ಪಾಪ ಬತ್ತತಿ, ಆ ಪಾದ ತೊಳೆದ್ ನೀರ್ ಗೊಜ್ಜ ಅಂತ ಅಂದವ ಹತ್ತು ಋಷಿ.
ಹಾ ಹಾ. ಹಾ ಹಾ. ಹೌದು. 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 ಹಾ ಹಾ.
ಮತ್ ತೊಟ್ಲ ಬಿಟ್ಟು ತಳಗ ಹಾಕಿ ಮೂರು ಮಂದಿಗೆ ನೀರ್ ಗೊಜ್ಜಳ.
ಹೌದು.
ಹೆಂಗಿದ್ರಲ್ಲ ಹಂಗ ಉದ್ಭವ ಆದ್ರ ಬ್ರಹ್ಮ.
ಬ್ರಹ್ಮಾಷ್ಟು ಉದ್ವ ಆದ್ರ
ಇವು ನನ್ನ ಗಂಡ, ಇವು ನನ್ನ ಗಂಡ ಅಂತ ಮತ್ತೆ ತಪ್ಕೊಂಡ್ ಬಂದ್ರಿ ಇವ್ರು ಆಗ.
ಅವಾಗ ಇವ್ರ ಮಕ್ಕಳ ಮೇಲೆ ಸೀರೆ ಮುಚ್ಕೊಂಡು ಹೋಗಿ ಬ್ರಹ್ಮಾಷ್ಟಮಿ ಇಟ್ಟು ಕರ್ಕೊಂಡು ಹೋಗ್ಯಾರ ಇವ್ರು.
ಹಾ.
ಯಾಕ ಅವಾಗ ಶಾನೆ ಅವ್ರ ರಗಡ್ ಶಾನ್ಯಾರ ಇದ್ರಲ್ಲ ನೀವು, ಇವ ನನ್ ಗಂಡ ಇವ ನನ್ ಗಂಡ ಗುರ್ತ ಹತ್ತಿತ್ತಿಲ್ಲ ನಿಮಗ.
ಹೌದು. ಹೌದು ಹೌದು.
ಭಾಳ ಜಗತ್ ತುಂಬಾ ಗರ್ತರ ಮಾತಾಡ್ದದ್ ನಿಮ್ದು ಭಾಳ ಪತಿವರ್ತ ಅದಿರಿ ನೀವು, ಗುರ್ತಾಕತ್ತಿಲ್ಲ.
ಹಾ ಹಾ. ಹೌದೌದು. ಹೌದು.
ನೋಡೋಣ ಮುಂದೆ ಇನ್ನೊಂದು ಬಿಡು ಮಾತು ಮಾತಾಡ್ನು.
ಹೇ ದತ್ತಾತ್ರೇಯಗೆ ಮೂರ ತಲಿ ಯಾಕೆ ಬಂದವಂತ ಕೇಳತ್ತೀರಿ? ಆ ಅತ್ರ ಋಷಿಯ ಮಾಡತ್ತಿದ್ದು ಪಾರಾಯಣ.
ನಾರಾಯಣ.
ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಅಲ್ಲಿಗೆ ಮಾಡ್ಯಾರ ಪ್ರಯಾಣ. ಭಕ್ತಿಗೆ ಮೆಚ್ಚಿ ಬಂದ್ರಿ ಏನ ಬೇಡ್ತೀರಿ ಬೇಡರಿ ಅಂದಾನ.
ಬೇಡರಿ ಅಂದಾನ.
ಆಗೋರದಿಂದ ಮೂವರ ಹುಟ್ಟಿ ಅಗೋರದಿಂದ ಮಾಡರ ಸೃಷ್ಟಿ. ಅದೇ ಕಾರಣಕ್ಕೆ ದತ್ತಾತ್ರೇಯ ಮೂರ ಮುಖ ಪಡೆದ.
ಪಡದಾನ
ಮುಂದ ಕೇಳ ಬಬ್ಬರು ವಾನ ತಂದಿನ ಯಾಕ ಹೊಡೆದಾನ?
ಆಗ ಆಗ
ಮುಂದ ಕೇಳ ಬಬ್ಬರು ವಾನ ತಂದಿನ ಯಾಕ ಹೊಡೆದಾನ?
ಯಾಕ ಹೊಡೆದಾನ ಆಗ ಆಗ
ಹೆಣ್ಣ ಇಲ್ಲದ ಯಾರ್ಯಾರ ಹುಟ್ಟ್ಯಾರಂತ ನೀವು ಕೇಳತೀರಿ, ನಮನ ಕೇಳತೀರಿ.
ನೀ ಕೇಳತೀರೆ ಕೇಳತೀರೆ ಕೇಳತೀರೆ
ಹೇಳುವೇನ ಕೇಳ ಪಿಚ್ಚಗನ ಪೀರಿ.
ಪೇರೆ ಗಿಯ ಗಿಯ ಗೆಯ
ದುರ್ವಾಸ ಬ್ರಹ್ಮಚಂದ್ರನಲ್ಲಿಂದ ಹುಟ್ಟಿದೋ ದತ್ತಾತ್ರೇಯ ದತ್ತಾತ್ರೇಯ ದತ್ತಾತ್ರೇಯ.
ದತ್ತಾತ್ರೇಯ
ಹಾಡು ಹುಡುಗಿ ಮಾಡ್ಕೋರ ನೀನು ಖಾತ್ರಿ.
ಆತ್ರೇಯ ಗಿಯ ಗಿಯ ಗೆಯ
ಏ ಆರತಿ ಮಾಡುವ ಹುಚ್ಚ ಸ್ತ್ರೀಯಾರ ಎಲ್ಲಿ ಕಲತ ಬಂದ್ರಿ ಇದನ್ನ? ಅಲ್ಲ ಯಾವದಾರ ಓದಿ ನೋಡ್ರಿ ನೀವು ಪುರಾಣ.
ಪುರಾಣ
ಹೌದು, ಯಾವದಾರ ಓದಿ ನೋಡ್ರಿ ನೀವು ಪುರಾಣ.
ನೀವು ಪುರಾಣ.
ಆ ಗಜಾಸುರ ದೈತನ ಮರಣ ಮಾದೇವ ತಗೊಂಡ ಅಂದೆ ಪ್ರಾಣ. ದುಷ್ಟರಿಗೆ ದಿಟ್ಟ ಪರಿಪಾಲನ ಮಾತ ನಮ್ಮ ಲೋಕನಾಥ ಮಾಡುವ ಕ್ರತ ನೀತಿ.
ಮಾತ ಬಲ್ಲೇನ ನೀತಿ ಅಲ್ಲೇನ ಗಿಯಾಗ
ಮಂಡೋದರಿ ಮಂಡಗಂಡನ ಬುಟ್ಟ ಹೊತ್ಕೊಂಡ್ ತಿರುಗ್ತಿದ್ಲಂತ.
ಹಾ ಹಾ ಹೌದ್.
ಅವ ಗಿನ್ನಿ ರೋಗ ಹತ್ತಿತ್ತಂತ.
ಹಾ ಹಾ
ಅದನ್ನ ವಾಸ ಮಾಡಾಕ ದೇವ್ರಿಗೆ ಹೋಗಾಕ ದಿವ್ಸ ಒಂದ್ ಬುಟ್ಟ ಹೊತ್ಕೊಂಡ್ ತಿರುಗ್ತಿದ್ಲಂತ.
ಹೌದು.
ಒಬ್ಬ ಋಷಿ ತಪಸ್ ಕೂತಿದ್ದಂತ.
ಹಾ ಹಾ
ಅವ ಮಂಡ ರೋಗ, ಅವ ಗಿಣ್ಣಿ ರೋಗ ಹತ್ತಿದ್ದ ರುಚಿ ಮಂಡೋದಿದ್ದಿಲ್ಲ ಅವ.
ಹಾ ಹಾ ಹೌದ.
ನಿನ್ನ ಪರೀಕ್ಷೆ ಮಾಡಾಕ ನಾಟಕ ಮಾಡಿದ್ದವ.
ಹಾ ಹಾ ನಿನ
ಹೌದು, ಎಂತ ಭಕ್ತಿ ಐತಿ ನಿಂತೇನೆ.
ಹಾ
ನಿನಗ
ನೋಡ್ಬೇಕಂತೇಳಿ.
ಪತಿ ಭಕ್ತಿ ಐತೋ ಇಲ್ಲೋ, ಪತಿ ಧರ್ಮಿಕೆ ಅಂತೇಳಿ ಐತಿಲ್ಲ ಅಂತ ನೋಡಾಕ ಚೆಕ್ ಮಾಡಾಕ ಮಂಡ ಮಂಡದ ಸಾಕೊಂಡ್ ನಿಂತಿದ್ದವ.
ಹೌದು ಹೌದು.
ಹೌದಿಲ್ಲ?
ಹೌದು.
ಹಂಗ ಬುಟ್ಟ್ಯಾಕ ಕೂತಿದ್ದ. ಒಂದ್ ಮಂಡ ಕಾಲಿದ್ರೆ ತೆಳಗ್ ಬಂದಿತ್ತು, ಕಾಲ್ ಮಂಡ ಆದದ್ದು ಬರಂಗಿಲ್ಲ.
ಹಾ. ಹಂಗ ಹೆಂಗ್ ಬರ್ತೈತ್ರಿ? ಬರಂಗಿಲ್ಲ.
ಅವನ್ ತಪಸ್ಸಿ ಮಾಡಾಕ ಕೂತಿದ್ದಲ್ಲಿ ಹೋಗಿ ಅವ್ನ್ ತೆಲಿಗೆ ಒದ್ದವ.
ಹೌದು. ಅಂದ್ರ ಹೊತ್ಕೊಂಡ್ ಹೊಟ್ಟಿದ್ಲಿ ಕಾರ್ಯಾಣದಾಗ.
ನಾ ಎಷ್ಟೋ ದಿವ್ಸ ಹಾ ಹಾ ಹೇಳಿನ ಹೊತ್ಕೊಂಡ್ ಹೊಂಟಿಲ್ ಬುಟ್ಟ್ಯಾಗ ಅಂತೇಳಿ.
ಹಾ.
ಹೌದಲ್ಲ?
ಏನ್ ಮಾಡಿದ?
ಅವಾಗ ತಪಸ್ಸಿ ಕುಂತಾಗ ಮಂಡಗಾಲ್ ಚಾಚಿದವ ಋಷಿ ತೆಲಿಗೆ ಒದ್ದವ.
ಹೌದು.
ನಾ ಎರಡ್ ದಿವ್ಸ ತಪಸ್ಸು ಮಾಡಕತ್ತಿ, ನನ್ನ ತೆಲಿಗೆ ಯಾವ ಒದ್ದಲ್ಲ.
ಹೌದು.
ಹೊತ್ತು ಹೊಂಡ್ರಾಗ ನೂರ್ ಹೋಳ ಬೀಳ ಅಂತೇಳಿ ಶಾಸಿರ್ ಶಾಪ್ ಕೊಟ್ಬಿಟ್ಟ ಅವ.
ಹೌದು.
ಅದ್ ಯಾರಿಗೆ ತಿಳಿತು?
ಯಾರಿಗೆ ತಿಳಿತು?
ಆಕಿ ಮಂಡೋದರಿ ತಿಳಿತು.
ಹಾ.
ನನ್ನ ಗಂಡ ಹೊತ್ತೇವ್ರ ಹೊಡೆದ್ ಸಾವಿರ ಹೋಳ ಬಿದ್ರ ನನಗೆ ರಾಣಿತನ ಬರ್ತೈತಿ, ಹೆಂಡಿ ಪಾಳಿ ಬರ್ತೈತಿ, ಏನ್ ಮಾಡ್ಲಿ ಅಂತ ಹೇಳಿ ಕ್ಯಾಶ ಸೂರ್ಯಾಗ ಹಾನಿ ಹಾಕ್ಬಿಟ್ಲಕ್ಕಿ.
ಹೌದು. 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 ಅವ್ರಿಗೆ ಕಾಣಿ ಹಾಕ್ಬೇಕ?
ನನ್ನ ಗಂಡನ ಶಾಪ್ ಕಡೆಕ್ ಆಗೋ ಮಟ್ಟ ನೀವು ಹೊತ್ತಿರ್ಬಾರ್ದು ಅಂತ ಹೇಳಿ ಕ್ಯಾಶ ಹಾನಿ ಹಾಕಿಲ್ಲ.
ಹೌದು.
ಪ್ರಾಣ ಪಕ್ಷಿ ಎಲ್ಲ ಚಿಮಾಡ್ಸಾಕತ್ತಿದು, ದನ ಕರಿಗೆ ನೀರಿಲ್ಲಂಗ ಆತ, ಎಷ್ಟೋ ಮಂದಿ ಅಲ್ಲಲ್ ಕಲ್ಲಲ್ ಆಗಾಕತ್ತಿ.
ಹೌದು. ಹಾ. ಆತು ದೇಶ ಅಲ್ಲೋಲ ಕಲ್ಲೋಲ ಆಗಾಕತ್ತಿ.
ಹೌದೌದು. ಅವಾಗ ಪಾರ್ವತಿ ಪರಮೇಶ್ವರನ ಅಲ್ಲಿಗೆ ಮಠ ಬಂದ್ರ ನೋಡ್ವಾ, ನಿಮ್ ತನ್ ನೀನು ಹಿಂಗ ಹಾನಿ ಹಾಕಕ್ ಹೋಗ್ಬೇಡ, ಎಷ್ಟೋ ದಿನ ಪ್ರಾಣಿ ಒದ್ದಾಡಕತ್ತಾವ, ನೀರಾಗ ಕೂಳ ಇಲ್ಲದ ಹಾನಿ ಮಾಡ ತಗೋ ತಗೋ, ನಿನ್ ಗಂಡಗೆ ನಿನ್ ಗಿನ್ನೀರು ಹೋಗ್ತೀನಿ, ನಾ ಕಡ್ಯಾಕ್ ಮಾಡ್ತೀನಿ ಕುಲ್ಲ ಮಾಡ್ತೀನಿ ಅಂದ್ರ ಅವ್ರು.
ಹೌದು. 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 ಹಾ. ಅಂದ್ರು.
ಹಂಗ ನಾ ಕೇಳೋದಿಲ್ಲ ಅಂದ್ರ ಅವ್ರು.
ಹೆಂಗಂದ್ರು?
ನೀ ವಾಶ್ ಮಾಡ್ತೀನಿ ನನಗೆ ವಶಿನ ಕೊಡು, ನಾ ಹಾನಿ ಹಿಂದೆ ಕಳ್ ತಕ್ಕೋತನಂತಂದ್ರ ಅವ್ರು.
ವಾಚಿನ. ಹೌದು.
ಯಾಕೆ ಹೊಲಕ್ ನಿನ್ ಗಂಡನ ಗಿನ್ನೀರು ಹೋಗತ್ತಿ ನಾ ವಾಶ್ ಮಾಡ್ತನು ತಕ್ಕೋ ಅಂತ ಪರಮಾತ್ಮ.
ಹೌದು.
ತಕ್ಕೊಂದ್ ಕೂಲಿ ಹೊಳತಲ್ಲ, ಹೊಳತಂದ ಕೂಲಿ ನೂರು ಹೊಳ ಬಿದ್ದಾವ.
ಹಾ.
ಯಾಕಂದ್ರೆ ಶಾಪ್ ಕೊಟ್ಟಿದ್ದಲ್ಲ ಋಷಿ, ಅವ್ರ ನೂರು ಹೋಳ ಆಗೋದು ತೆಪ್ಪಂಗಿಲ್ಲ.
ಹೌದು. ಹಾ.
ಆ ಅದು ತುಂಡ ಆಗಬೇಕ ನೂರು ಹೋಳ.
ಹೌದು.
ನೂರು ಹೋಳ ಬಿದ್ದ ನೋಡ್ದೇವರ, ನೀವು ಹೋಳ್ತಾನಂದಿ ಹೊಳ್ತಾನಿ, ನನ್ನ ಗಂಡ ತುಂಡ ಬಿದ್ದಾನ, ನನ್ನ ಗಂಡನ ಬದುಕಿಸ್ಕೊಡಂತ ಪರಮಾತ್ಮ ತಥಾಸ್ತು ಅಂತ ಆಶೀರ್ವಾದ ಇಟ್ಟ.
ಹಾ. ಹೌದು.
ನೂರು ಉಳಿದಿದ್ದೆಲ್ಲ ಕೂಡ್ಕೊಂಡ್ ಗಂಡ ಉದ್ಭವ ಆದ.
ಹೌದು.
ಆಕಿ ಗಂಡನ ಬದುಕಿಸ್ಕೊಟ್ಟ.
ಹೌದು.
ಹೌದಿಲ್ಲ? ಇದು ಜಗತ್ಕ ಅನ್ನ ಹಾಕಿದ.
ಹಾ.
ನಿಮ್ಮ ಅವ್ವ ಇದ್ಲೆಲ್ಲ ಹೊತ್ಕೊಂಡು ಹೋದಕ್ಕೆ ಆಕಿ ಅನ್ನ ಹಾಕ್ಬೇಕಾಗಿತ್ತು.
ಹಂಗ ಮಾಡಂಗಿಲ್ರಿ.
ಹ
ಅವ ಸಾಯ ಸಾಯತ್ತಿದ್ದ ನೂರು ಹೋಗಿ ಬೀಳ ಹೋಳಾಗಿ ಬಿದ್ದಿದ್ದ ಅವ.
ಹ್ಮ್ ಬಿದ್ದಿದ್ದ.
ಮತ್ತೊಬ್ಬ ನೋಡ್ಬೇಕಾಗಿತ್ಲ.
ಹಂಗ ನೋಡೋದ್ ಬೇಕಾಗಿಲ್ಲ ನನಗ. ಈ ನೂರು ಉಳಿದವನ್ ಕೂಡಿಸ್ಕೇಶ್ ಕರ್ಕೊಂಬರ್ಬೇಕು ಮನಿ ಕಡೆ.
ಸತ್ತ ಗಂಡನ ನಾವು ಬದುಕಿಸ್ತಂದೀವು, ಸತ್ತ ಹೆಂಡತಿ ನೀವು ಯಾರ ಬದುಕಿಸ್ತಂದ್ರಿ ಆ ಗಂಡಸುರ
ಹಾ ಹಾ
ತಮ್ಮ ಹಂಗಿಲ್ಲ ಅದ.
ಹೇಳ್ರಂತಾಳ.
ಹೆಂಗ
ಈಗ ಸಾಯಿಲಿ ಸದ್ದ ಅಟ್ಟಿ ಹಾಕಿ ಅಟ್ಟಿ ಅಂತ ಹೋದ್ಲಂದ್ರೆ ಮಿಟ್ಟಿ ಅಂತ ಮತ್ತೊಬ್ಬ ತಯಾರಾಗಿರ್ತಾಳ.
ಹಾ ಹಾ.
ನನಗ?
ಹೌದು, ಕೆಲಸ ಡಿಕ್ಕಿ ಆಯ್ತು ನೋಡೋದು, ಪವರ್ ಐತಿ.
ಹಾ ಹಾ
ಅಂದ್ರ ಈ ಕುಂಬಾರ ಊರು ಹಿರಿಯರ
ನೀ ಶೆಟ್ ಹಾ ಹಾ
ಹಾ ಹಾ.
ಈಕೆ ಅಟ್ಟಿ ಅಂತ ಹೋದ್ಲ ಅಂತ ತಿಳಿ ನಾಳೆ ನಿನಗೆ ಜೋಡ್ ಮಾಡಿ ಕಳಿಸ್ತಾರ ಮತ್ತೊಂದು.
ಹೌದೌದು ಹೌದೌದು. ಕುಮಾರಿ ಅವರು ಅಷ್ಟು ಕಮಿಟಿನವ್ರು ಶಾಣೆ ಐತೆ ಅದು.
ಅಂದ್ರ ಶಾಸ್ತ್ರ ಐತಿ ಅದ.
ಹಾ ಹಾ
ಮಗ ಸತ್ತ ಮನಿ ಮಸೂತಿ, ಸೊಸಿ ಸತ್ತ ಮನಿ ಹೊಳ್ಳಿ ಶೋಭಾನ್ ಅಂತ ಹೇಳಿ.
ಹೌದಲ್ಲ, ನೀ ಶೆಟ್ಟಿ ನನಗೆ ಮತ್ತೆ ಶೋಭಾನ್ ಮಾಡ್ತಾರ. ನಾ ಸತ್ರ ನಿನಗೇನು ಶೋಭಾನ್ ಮಾಡೋದಿಲ್ಲ.
ಇಲ್ಲ ಹುಡುಕಿನ ಒಕ್ ಒಡಕ್ ಒಡಕ್ ಮಗಿ ಇದ್ದಂಗಿದೆ.
ನಿಮ್ಗೆ ಮತ್ತೆ ಹುಡುಕಿ ಮಾಡಿ ಅವನ ಬೆನ್ನ ಹಚ್ಚಿ ಕಳಿಸ್ತಾರ. ಹೋಗ ಹೋಗಬೇಡ ಹಂಗ ಮೇಮ್ಯಾಗ ಅಂತ ಹಾಕಂತಾಳ.
ಹಾ
ಏನಂದ್ ಓಡಿ ಹೋಗು ಚಟ ಆಯ್ತು, ನಾವು ಓಡಿ ಹೋಗಾವಂತ. ನಾವು ಗಂಡನ ಕೂಡ ಬಾಳೆ ಮಾಡು ಹೆಂಗಸರು ಅಲ್ಲಿ ಇವ್ರು ಓಡಿ ಹೋಗಾವಂತ.
ಹಾ ಹೌದು.
ಇಸ್ಕೋ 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 ಇಸ್ಕೋ.
ಏ ಹೋಲಿ ಹೋಲಿ ಹೊಡಿ, ಅದನ್ನೇ ಮಾಡ್ತೀವಿ.
ಓದಿ ನೋಡ ದೇವಿ ಪುರಾಣ ಹತ್ತೊಂಬತ್ತನೇ ಅಧ್ಯಾಯದೊಳಂತ.
ಹೌದು, ಇರುದು ಹದಿನೆಂಟು ಹತ್ತೊಂಬತ್ತು ಎಲ್ಲಿ ತೊಗೊಂಬಂದಾಳ.
ಅಲ್ಲಿ ಇರ್ಲಿ ಇದಾಳ, ಅದನ್ನ ಕುಡ್ಸ್ಯಾ ತಂದ ಒಂದು ಅಧ್ಯಾಯ ಕುಡ್ಸ್ಯಾಳ ಅದಿರವಲ್ಲಕ್ಕ.
ಹಾ
ಹೀಗೆ ಎಷ್ಟ್ರ ಕೊಟ್ಟಾರ ನನಗೆ ಯಾರು?
ಹಾ ಎಷ್ಟ ಕೊಟ್ಟ. ಓದಿ ನೋಡ ಶಿವ ಪುರಾಣ ಇಪ್ಪತ್ತೊಂದು ಅಧ್ಯಾಯದೋಳು. ಆ ಸಂಬ ಶಿವ ಜಂಬುಕುವಾನ ಅನಿಸಿದ ಶಂಕರ. ಅತಿ ದೇವತೆಗಳಿಗೆ ಮಿಗಿ ಮೀರಿ ನಿಂತಿರ ಸುಂಬರ ಸುಂಬರ ಕಂಬಕವಾನ ಮಾಡಂದ್ರು ತುತುರ ವನವಾರ. ಏ ಗಂಭೀರ ವಿಷ್ಣು ಕರದ ಹೇಳಿದ ದೈತನ ಅಂಶ ಮಾಡರಂತ, ಅದೇ ಕಾರಣಕ್ಕಾಗಿ ದೈತನ ಅಂಶ ಮಾಡ್ಯಾರ. ಇಂಥ ಹೆಂಗಸುರ ಹೋಗಿ ಅಲ್ಲಿ ಋಣ ಕಡದಾರ.
ಋಣ ಕಡದಾರ
ಈ ಹಾಡು ಹೆಂಗಸುರ ಹೋಗಿ ಅಲ್ಲಿ ಋಣ ಕಡದಾರ. ಹೇ ಆದಿ ಲಕ್ಷ್ಮಿ ಗಂಡ ವಿಷ್ಣು ದೈತರನ ಅಂಶ ಮಾಡಿದಾನು. ಹಾ ಅಂದಿನ ಹಿಡಿದ ಹಿಂದಿನವರೆಗೂ ಅನಸಿದ ಧೀರ. ಎಲ್ಲ ಶಟ್ವಿ ಸ್ವಾಧೀನಂತ ನೀವು ಕೇಳ್ತೀರಿ ಆಧಾರ. ಶಟ್ವಿ ಗಂಡ ಷಡಾಕ್ಷರಿ ಅಂತ ಶಂಕರ ನುಡಿದಾರ. ಶಟ್ವಿ ಶರಟ ಇದ್ದರ ಹುಚ್ಚಿ ಮಗನಿಗೆ ಯಾಕ ತೋರ್ಸಳ ಕಾಚಿ ಕಚ್ಚಿ ಹರ್ಕ ಉತ್ಸ ಆರ್ತಿ ಮಾಡು ಹೆಂಗಸಾರ.
ಏಕರ
ಹಿಂಗ ಹಾಡಂತ ಬಂಡ ಕವಿ ನಿಮಗ್ಯಾರ ಕೊಟ್ಟಾರ.
ಕೊಟ್ಟಾರ
ಹಿಂಗ ಹಾಡಂತ ಬಂಡ ಕವಿ ನಿಮಗ್ಯಾರ ಕೊಟ್ಟಾರ. ಸರ್ವ ಕಾರ್ಯಕ್ಕೆಲ್ಲ ಸರ್ವಭೌಮ ಅನ್ಸಿತು ನನ್ನ ಗಂಡ ನನಗ.
ನನ್ನ ಗಂಡ ನನ್ನ ಗಂಡ
ಹೆಣ್ಣ ಹುಮ್ಮಗ ಏನ ಗೊತ್ತು ಚಂದ.
ಗಿಯ ಗಿಯ ಗೇಯ
ಇವರ ದುರ್ಗಿ ಮರಿಗಿಗೆ ರಾವಣಾಗಿದಾನು ಗಂಡ ನೋಡ.
ಗಂಡ ನೋಡ ಗಂಡ ನೋಡ ಗಂಡ
ದುರ್ಗಿ ಗರ್ವ ಇಳಿಸಿದೋ ಪ್ರಚಂಡ.
ಚಂಡಾಗಿಯ ಅಗಿಯ ಗೇಯ.
ದೇಶದೊಳಗ ಹಿರೇ ಸಾವಳಗಿ ಊರಾಯ್ತು ಪುಂಡ.
ಪೋಂಡ ನೋಡ ಪೋಂಡ ನೋಡ ಪೋಂಡ.
ಜಗದ ಗುರು ಸದಾ ಹಸರ ಜೇಂಡ.
ಗೇಂಡಾಗಿಯ ಅಗಿಯ ಗೇಯ.
ಏ ದರಿಹೋಳು ಮರಿ ಹೂವ ಹಿರಿಸಾವಳಗಿ ಗ್ರಾಮ. ಆ ಜಗದ ಗುರು ಶಿವಯೋಗಿ ಮುಕ್ಕಣ್ಣ. ಕವಿಗಾರ ಮಮ್ಮದ ಹಿಡದ ಗುರುವಿನ ಚರಣ.
ನಿನ್ನ ಚರಣ.
ಕವಿಗಾರ ಮಮ್ಮದ.